ಮೈಸೂರಿನ ಮೂಡಾದಲ್ಲಿ ನಡೆದಿರುವ ಅಕ್ರಮ ವಿಚಾರಕ್ಕೆ ಬಿಜೆಪಿ ನಾಯಕರ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಅವರು ಕಿಡಿಕಾರಿದ್ದಾರೆ. ವಿಧಾನಸೌಧದಲ್ಲಿ ಮಾತನಾಡಿದ ಅವರು, ಬಿಜೆಪಿಯವರಿಗೂ ಏನು ವಿಷಯ ಇಲ್ಲ, ಇದನ್ನ ರಾಜಕೀಯ ಮಾಡಲು ಹೋಗ್ತಾ ಇದ್ದಾರೆ. 3.16 ಎಕರೆ ಒತ್ತುವರಿ ಮಾಡಿದ್ದಾರೆ, ಅದಕ್ಕೆ ಪರಿಹಾರ ಕೊಡಬೇಕು ಅಲ್ವಾ? ನಾವೇನು ಇಂತಹ ಕಡೆ ಕೊಡಿ ಅಂತ ಏನಾದ್ರೂ ಕೇಳಿದ್ವಾ? ಬಿಜೆಪಿ ಅವರೇ ಕೊಟ್ಟು ಅವರೇ ಆರೋಪ ಮಾಡ್ತಾ ಇದ್ದಾರೆ. ಈಗ 62 ಕೋಟಿ ಬೆಲೆ ಬಾಳುವಂತಹ ಜಮೀನನ್ನ ಬಿಟ್ಟು ಕೊಡೋಕೆ ಆಗುತ್ತಾ ಅಂತ ಹೇಳಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಪ್ರಶ್ನಿಸಿದ್ದಾರೆ.
Where is the issue? ಅವರು RSS ಏನು ಹೇಳ್ತಾರೆ ಅದು ಕೇಳ್ಕೊಂಡು ಚಳವಳಿ ಮಾಡ್ತಾರೆ, ಗೊತ್ತಾಯ್ತಾ? RSSನವರ
ಹೆಣತಿದ್ದಾರೆ.
ಇವ್ರಿಗೆ ಟ್ಯೂಟರ್ ಮಾಡ್ತಾರೆ, ಅವ್ರು ಹೇಳ್ದಾಗ ಕೇಳ್ಕೊಂಡು ಮಾಡ್ತಾರೆ. ಇಶ್ಯೂನೇ ಇಲ್ಲ. Where is the issue in MUDA? Where is the issue? ಹಾಗಾದರೆ ನಾವು 3 ಎಕರೆ 16 ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ, ಸೈಟ್ ಮಾಡಿ ಇದನ್ನು ಹಂಚ್ಬಿಟ್ಟಿದ್ದಾರೆ.
ಪಾರ್ಕ್ ಮಾಡಿ ಎಲ್ಲ ಮಾಡಿ
ನಮಗೆ ಕಂಪನ್ಸೇಷನ್ ಕೊಟ್ಬಿಡ್ಲಿ, ಸೈಟು ವಾಪಸ್ ತಗೊಂಡು.
60
3 ಎಕರೆ 16 ಗುಂಟೆಗೆ ಎಷ್ಟು ಕಾಂಪನ್ಸೇಷನ್ ಕೊಡಬೇಕು ಅದು ಕೊಟ್ಬಿಡ್ಲಿ.
60 ಕೋಟಿ ಆಗ್ತದೆ
60 ಕೋಟಿ ಆಗುತ್ತೆ,
ಲೆಕ್ಕ ಹಾಕಿ.
ಕೊಟ್ಬಿಡ್ಲಿ. ಹಾಗಾದ್ರೆ
ನಮ್ಮ ಜಮೀನು ತಗೊಂಬಿಟ್ಟು
ನೀವು ನೋಡೋದಿಲ್ಲ, ಮಾಡಲ್ಲ ಆಗ್ತಿಲ್ಲ, ನೀವು ಹೇಳೋದ ಹೇಳಲ್ಲ. ಅವ್ರು ಏನಾರ ಹೇಳಲಿ ರೀ. See, this is land looser is different, ನಮ್ಮ ಕೇಸು ಡಿಫ್ರೆಂಟ್. ನಮ್ಮದು 3 ಎಕರೆ 16 ಗುಂಟೆನ ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ ಅವರು, ಮೂಡಾದವರು ಇಲ್ಲಿಗಲ್ ಆಗಿ ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ.
ಎನ್ಕ್ರೋಚ್ಮೆಂಟ್ ಒತ್ತುವರಿ. MUDA
ಅವರೇ ಒಪ್ಕೊಂಡಿದ್ದಾರೆ, ಮೂಡ ಮೀಟಿಂಗ್ನಲ್ಲಿ ತಪ್ಪು ಮಾಡ್ಬಿಟ್ಟಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ.
ತಪ್ಪಾಯ್ತು ಅಂತ
ಅದಕ್ಕೆ ಸೈಟ್ ಕೊಟ್ಟಿದ್ದಾರೆ. ನಾವು 50-50 ಕೊಡ್ತೀವಿ ಅಂದ್ರೆ ಆಲ್ ರೈಟ್ ಅಪ್ಪ, ಓನ್ಲಿ 50-50. ನಮಗೆ 3 ಎಕರೆ 16 ಗುಂಟೆನೇ ಕೊಡಬೇಕು,
ಕಡಿಮೆನೆ ಕೊಟ್ಟಿದ್ದಾರೆ.
land to land.
Land to land. ನಾವು ಆಗಲಿ ಆಯ್ತಪ್ಪ, 50-50 ಅಂತ ಇದ್ದೀರಿ, 50-50ನೇ ಕೊಡಿ ಅಂತ. ನಾವು ಇಂಥ ಕಡೆ ಕೊಡಿ ಅಂತ ಕೇಳಿದೀವ? ಇಂಥ ಕಡೆನೇ ಕೊಡಿ ಅಂತ ಕೇಳಿದೀವೇನ್ರಿ?
ಯಾರು ಅಂತ ಕಡೆ ಕೊಟ್ಟಿರೋದು?
ಅದು ಬೇರೆ, ಇಂಥ ಕಡೆ ಕೊಡಿ ಕೊಡಿ ಅಂತ ಕೇಳಿದೀವ?
ನಮ್ಮ ಜಾಗ ಕೊಡಿ.
ಆಮೇಲೆ ಈ ಸೈಟು ಕೊಟ್ಟದ್ದು ಯಾವಾಗ? 1921ನೇ ಅಲ್ಲ, 2021ನೇ ಇಸ್ವಿ. ಯಾರು ಇದು ಅಧಿಕಾರದಲ್ಲಿದ್ದರು?
ಬೊಮ್ಮಾಯಿ ಬೊಮ್ಮಾಯಿ
ಯಾರೇ ಅಧಿಕಾರದಲ್ಲಿದ್ದರು?
BJP.
BJPಯವರು. ಮತ್ತೆ ಅವರೇ ಕೊಟ್ಬಿಟ್ಟು ಅವರೇ ಇದು ಹೇಳಿದ್ರೆ, ಅವರೇ ಕಾನೂನು ಬಾಹಿರ ಅಂತ ಹೇಳಿದ್ರೆ ಹೆಂಗ್ರಿ? ನಾವು ಇಂಥ ಕೊಡೆ ವಿಜಯನಗರದ 3ನೇ ಸ್ಟೇಜು 4ನೇ ಸ್ಟೇಜ್ನಲ್ಲಿ ಕೊಡಿ ಅಂತ ಕೇಳಿಲ್ಲ. ನಮಗೆ ಪರ್ಯಾಯವಾಗಿ ನೀವು 50-50 ಕೊಡ್ತೀವಿ ಅಂತ ಹೇಳಿದ್ದೀರಿ, ಅದಕ್ಕೆ ಒಪ್ಕೊಂಡಿದ್ದೀವಿ ನಾವು. 50-50 ಕೊಡ್ತೀವಿ ಅಂತ ಹೇಳಿದ್ದೀರಿ, ಕೊಟ್ರಿ ನಮಗೆ ಪರ್ಯಾಯ ಕೊಡಿ ಅಂತ.
ಮೂಡವರು ಅವರೇ ಮಾಡಿರೋ ತಪ್ಪಿಗೆ.
ಭಾಳ.